ಒಡೆದ ಕನ್ನಡಿಗಳ ಒಟ್ಟುಗೂಡಿಸಿ, ಹೊಡೆದಾಕುವವರಿಗೆ ನಮ್ಮ ಬಲವ ತೋರಿಸಿ, ಭಾಷೆಯ ಮಹತ್ವದ ಅರಿವು ಮೂಡಿಸಿ. ಒಗ್ಗಟ್ಟಿನಲ್ಲಿ ಬಲವಿದೆ, ಬನ್ನಿ ಕೈಯ ಜೋಡಿಸಿ. ನನ್ನ ಕನ್ನಡ ನನ್ನ ಹೆಮ್ಮೆ, ನಮ್ಮ ಕನ್ನಡ ನಮ್ಮ ಹೆಮ್ಮೆ.
Hi guys, myself Amogh and welcome back to my YouTube channel. It's seven A M in the morning. ಆಮೇಲೆ ಇವತ್ತೇನಪ್ಪ ಸ್ಪೆಷಲ್ ಅಂದರೆ ನಮ್ಮ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ಬನ್ನಿ ಅಲ್ಲೂ ಏನೇನು ಸೀನ್ಸ್ ಅಂತ ನೋಡೋಣ. ಫಸ್ಟ್ ಇವಾಗ ಹೋಗ್ಬಿಟ್ಟು ರೆಡಿ ಆಗ್ತೀನಿ, ಇನ್ನೂ ಸ್ನಾನನೂ ಮಾಡ್ಕೊಂಡಿದ್ದೆ ನಾನು. Come on, let's go. Hi guys, so this is outfit of the day. ಬನ್ನಿ ರೈಡ್ ಆಫ್ ಟುಡೇ ಬೈಕ್ ತೋರಿಸ್ತೀನಿ. So as you can see guys, this is M T fifteen, my ride for a day. ಇನ್ನೇನು ಇದ್ರಲ್ಲೂ ಒಂದಿಷ್ಟು ಬೀಟ್ಸ್ ಹಾಕ್ಬಿಟ್ಟು come on, let's go. So ಇಲ್ಲಿ ನೋಡ್ತಿರ್ಬೋದು ಗಾಯ್ಸ್, ನಮ್ಮ ಕಾಲೇಜ್ ಎಂಟ್ರೆನ್ಸ್ ಅಷ್ಟು ನೀಟಾಗಿ ರೆಡಿ ಮಾಡಿದ್ದಾರೆ. Come on, let's go inside. ಒಳಗಡೆದು ಎಲ್ಲ ತೋರಿಸ್ತೀನಿ. ಕನ್ನಡೋತ್ಸವ ಸಿರಿಗನ್ನಡಂ ಗೆಲ್ಗೆ. ಇಲ್ಲಿ ನೋಡಿ ಸೀನಿಯರ್ಸ್ ಎಲ್ಲ ರಂಗೋಲಿ ರೆಡಿ ಮಾಡ್ತಾ ಇದ್ದಾರೆ. ಕಮಾನ್, ಈ ಕಡೆ ಸ್ಟೇಜ್ ಎಲ್ಲ ತೋರಿಸ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಗಾಯ್ಸ್, ಇದೆ ಕನ್ನಡೋತ್ಸವ. ಇವತ್ತಿನ ಪ್ರೋಗ್ರಾಮ್ ಇಲ್ಲೇ ನಡೆಯುತ್ತೆ. ಕಮಾನ್, ಎಲ್ಲ ಫಂಕ್ಷನ್ ಸ್ಟಾರ್ಟ್ ಆದ್ಮೇಲೆ ಇನ್ನೊಂದಿಷ್ಟು ವ್ಲಾಗ್ ಮಾಡ್ತೀನಿ. Till then stay tuned up guys. So classes ಎಲ್ಲ ಆಯ್ತು ಗಾಯ್ಸ್. ಇವಾಗ ಇಲ್ಲಿ ನೋಡಿ ನಮ್ಮ ಬಾಯ್ಸ್ ಎಲ್ಲ ಇವಾಗ ಡ್ಯಾನ್ಸಿಗೆಲ್ಲ ಪ್ರಿಪೇರ್ ಆಗಿ ಬಂದಿದ್ದಾರೆ. ಕರಣ್ ಇವಾಗೆಲ್ಲ ಡ್ಯಾನ್ಸ್ ಮಾಡ್ತಾರೆ ಇವರು. ಬನ್ನಿ ಇವ್ರ ಪರ್ಫಾರ್ಮೆನ್ಸ್ ಎಲ್ಲ ತೋರಿಸ್ತೀನಿ, let's go. ಇಲ್ಲೆಲ್ಲ ನೋಡ್ತಾ ಇರ್ಬೋದು ಗಾಯ್ಸ್, ಇವಾಗ ಪ್ರೋಗ್ರಾಮಿಗೆಲ್ಲ ಪ್ರಿಪ್ರೇಷನ್ ಆಗ್ತಾ ಇದೆ. ಇನ್ನೇನು ಸ್ವಲ್ಪ ಸಮಯದಲ್ಲಿ ಸ್ಟಾರ್ಟ್ ಆಗತ್ತೆ ಪ್ರೋಗ್ರಾಮು. ಬನ್ನಿ ನೋಡೋಣ.
ನೋಡ್ತಿರ್ಬೋದು, ಬಾಯ್ಸ್ ಎಲ್ಲ ಫುಲ್ ಇವಾಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಬನ್ನಿ, ಇವ್ರದ್ದೆಲ್ಲ ಪರ್ಫಾರ್ಮೆನ್ಸ್ ಆದಾಗ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ welcome dance ಆಗ್ತಾ ಇದೆ.
ಬಾ ಬಾ ಬಾ, ಫೈನಲಿ ನಮ್ಮ ಹುಡುಗರು ಡ್ಯಾನ್ಸ್ ಬಂತು ಗಾಯ್ಸ್. ನೋಡಿ ಹಿಂಗ್ ಮಾಡ್ತಾರೆ ಇವಾಗ. ನೋಡಿದ್ರಲ್ಲ ಗಾಯ್ಸ್, ಅಷ್ಟೇ ಬಾಯ್ಸ್ ಡ್ಯಾನ್ಸು. ಇವಾಗ ನೋಡಿ ನಮ್ಮ ಕ್ಲಾಸ್ ಗರ್ಲ್ಸು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. Watch it guys.
So ನೋಡ್ತಿದ್ರಲ್ಲ ಗಾಯ್ಸ್, ಹಿಂಗ್ ಪ್ರೋಗ್ರಾಮ್ ಆಗ್ತಿದೆ. ನಮ್ದೇನ್ ದಿಲ್ಜಿತ್ ವೀಕೆಂಡ್ ಇನ್ ಕಾನ್ಸರ್ಟ್ ಅಲ್ಲ ಧೂಮ್ ಧಮ್ ಆಗೋದಕ್ಕೆ ಅಥವಾ ಇಂಜಿನಿಯರಿಂಗ್ ಕಾಲೇಜ್ ಅಲ್ಲ. So it's a simple function actually, beautiful ಆಗಿ ಆಗತ್ತಿನ. ಇನ್ನ ಸಂಜೆ six o'clock seven o'clock ತನಕ ನಡೆಯುತ್ತೆ. ಬನ್ನಿ, ಎಲ್ಲಾದ್ರದ್ದು ಫುಟೇಜ್ ತೋರಿಸ್ತೀನಿ. Come on, let's go.
ಹಾಗೆ ಪ್ರೋಗ್ರಾಮ್ ಮುಗಿತಾ ಮುಗಿತಾ ಸಂಜೆ ಆಯಿತು. ಅದಕ್ಕೆ ಸಂಜೆ ಒಂದು ಸಣ್ಣದಾಗಿ ಡ್ಯಾನ್ಸ್ ಮಾಡೋಣ ಎಲ್ಲರೂ ಅಂತ ಡಿ ಜೆ ಹಾಕಿದ್ರು. ಬನ್ನಿ, ಇದ್ರದ್ದು ಒಂದಿಷ್ಟು ವಿಜುವಲ್ಸ್ ತೋರಿಸ್ತೀನಿ. ಸೊ ಸೆಲೆಬ್ರೇಷನ್ಸ್ ಎಲ್ಲ ಆಯ್ತು ಗಾಯ್ಸ್. ಇಲ್ಲಿ ನೋಡ್ತಿರ್ಬೋದು, ಫ್ರೆಂಡ್ಸ್ ಎಲ್ಲ ಹಿಂಗೆ ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಸೊ ಹಿಂಗೆ ನಮ್ಮ ಸೀನಿಯರ್ಸ್ ಇವಾಗ ಪಟಾಕಿ ಹಚ್ಚೋಣ ಅಂತ ಹೋಗ್ತಾ ಇದ್ದಾರೆ.
ಹ್ಞೂ ಮಗ, ಏ ನಾನೇ ಮಾಡ್ಸಿರೋದು ನೋಡ್ರಿ, ಎಷ್ಟ್ ಚೆನ್ನಾಗಿ ಮಾಡ್ಸಿದೀನಿ. ಎಲ್ಲ ಕನ್ನಡ ರಾಜ್ಯೋತ್ಸವ ಸ್ಪೆಷಲ್ ಎಲ್ಲ ನೋಡಿ, ನಮ್ ಸಪೋರ್ಟರ್ಸ್ ಎಲ್ಲ ಹೇಳ್ತಿದಾರೆ,
ಮಾಡ್ಸಿದ್ದು ಗೈಸ್. ಗೈಸ್,
ಲೈಕ್ ಕಮೆಂಟ್ ಸಬ್ಸ್ಕ್ರೈಬ್ ಅಂತ ಹೇಳ್ತಿದಾರೆ.
ಒಬ್ಬ ಡೆಂಟಲ್ ನರ್ಡ್ನ ಮಾಡಿ.
ಆಮೇಲೆ ಆಮೇಲೆ ಶೇರು ಶೇರ್ ಕೂಡ ಮಾಡ್ಬೇಕು, ಓದುತ್ತಾ ಇರ್ಬೇಕು.
ಡೆಂಟಲ್
ಮೂರ್ ಜನ ಕೇಳ್ಬೇಕು, ಅವ್ರಿಗೆ ಹೇಳ್ಬೇಕು, ಇನ್ನ ಮೂರ್ ಜನ ಕಳ್ಸಕ್ಕೆ, ಹಂಗ್ ಹೆಂಗ್ ಹೇಳ್ಬೇಕು ಆ ಸ್ಕೀಮ್.
ನೂರ್ ಜನ ಹೇಳ್ಬೇಕು ಅಂತ ಇಟ್ಕೊಂಡು ನೂರ್
ಹಾ, ಮೂರ್ ಜನ ಕೇಳಿದ್ರೆ ಸಾಕ್, ನೀವು ಫಸ್ಟ್ ಅದನ್ ಮಾಡಿ.
ನೀರ್ ಬೇಕಾಗಿದೆ ಗೈಸ್.
ಇವ್ರಿಗೆ ನೀರ್ ಬೇಕಾಗಿದೆ ಅಂತೆ, ತುಂಬಾ ಬ್ಯಾರ್ಕೆ ಆಗ್ಬಿಟ್ಟಿದೆ, ನನಗೂ ಬ್ಯಾರ್ಕೆ ಆಗ್ಬಿಟ್ಟಿದೆ. ಹಾ,
Dental influencer guys, so please ಪ್ರೋತ್ಸಾಹಿಸಿ, ಬೆಳೆಸಿ, ಅವನನ್ನು ಆನಂದಿಸಿ.
yes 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 thank you thank you.
So
ಇಲ್ಲಿ ನೋಡಿ ಪ್ರೇರಣಾ ಅವ್ರೇನೋ ಹೇಳ್ತಿದಾರೆ.
Subscribe guys, please subscribe.
ಏಯ್ ಅದೇನೋ ಇನ್ನೊಂದ್ ಹೇಳ್ದಲ್ಲ ಹೇಳೋದು,
Subscribe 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 to our channel.
ಸಪರಕರ ಅವರು ಅವರು ನಮ್ ಸಪರಕರ ಇಬ್ಬರು.
ನಮ್ಮ ನಮ್ಮ ಏನದು ಲಾಯಲ್ ಸಬಸಕರಬರೈಸರ್ಸ್ ನಾವು.
ಅವ್ಳು ಸಬ್ಸ್ಕ್ರೈಬ್ ಮಾಡಿಲ್ಲ.
ಎಲ್ಲದಕ್ಕೂ like ಹಾಕಿ, ಶೇರ್ ಮಾಡಿ, ಪ್ಲೀಸ್ ಕಮೆಂಟ್ ಕೂಡ ಮಾಡಿ.
Okay okay madam, thank you thank you. ಹಾ, ಗಂಟೆ ಗಂಟೆ ಹೊಡೀರಿ, ಗಂಟೆ ಹೊಡಿ.
ಬಟನ್.
ಇವಾಗ ಸರ್ಪಟಾಕಿ ಹೊಡೆದಿದ್ ನೋಡಿದ್ರೆ ಇವಾಗ ನೋಡಿ ಶಾರ್ಟ್ಸ್ ಹೊಡಿತಾರಂತೆ. ಎಲ್ಲ ನಮ್ ದರ್ಶನ್ ಅವರು ತಯಾರಿ ಮಾಡ್ತವ್ರೆ. ಏನ್ ದರ್ಶನ್?
ಅಡ್ಡ ಇಲ್ಲ ತಾನೆ ಅದು?
ಗುರು ಅಣ್ಣ, ಗುರು ಅಣ್ಣ ಅವರು, ದರ್ಶನ್ ಅವರು.
ನಿಲ್ಲು, ಎರಡ್ ಸೈಡ್ ಒಂದ್.
ಸೊ ಪ್ರೋಗ್ರಾಮ್ ಎಲ್ಲ ಆಯ್ತು ಗಾಯ್ಸ್, ಇವಾಗ ನೋಡ್ತಿರ್ಬೋದು ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. Come on, let's go to home. Bye bye. Finally I am back to home guys. ನೋಡ್ತಿರ್ಬೋದು ಇವತ್ತಿನ ಪ್ರೋಗ್ರಾಮ್ಸ್ ಆಗಿದ್ದು ಇಷ್ಟ ಆಯಿತು. I enjoyed a lot today. ಇನ್ನೇನು ಈ ಸಲ ಸ್ವಿಫ್ಟ್ ಡಿಸೈರ್ ಇನ್ ವ್ಲಾಗ್ ಬರಬೇಕಿತ್ತು ಆ್ಯಕ್ಚುಲಿ, ವ್ಲಾಗ್ ಅಲ್ಲ ಸಾರಿ, ಅದು ಕಾರ್ ರಿವ್ಯೂ ವಿಡಿಯೋ. ಇನ್ನೇನದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. So till then stay tuned up guys, bye bye.